ಉದಗಳು ಕಡಿಮೆ ಆಗ್ಬೇಕಾದ್ರೆ ನಿಲ್ಬೇಕಾದ್ರೆ ನಾವು ಯಾರು ಸ್ಕೂಟರ್ ಓಡಿಸ್ತೀವಿ ಕಾರ್ ಓಡಿಸ್ತೀವಿ ಅವರೆಲ್ಲರೂ ಕೂಡ ಸ್ವಲ್ಪ ಆಕ್ಸಿಡೆಂಟ್ ಆದಂತ ಒಂದು ಗಂಟೆ ಈ ರಸ್ತೆ ಸುರಕ್ಷತಾ ನಿಧಿಯಿಂದ ವರ್ಷಕ್ಕೆ ನಲವತ್ತೈದು ಕೋಟಿ ರೂಪಾಯಿ ಇಪ್ಪತ್ತ್ ಸಾವಿರ ಜನ ಪ್ರಾಣ ಕಳ್ಸಿರ್ತಾರೆ ಯುವಕರಿಗೆ ಅಪಘಾತ ಆದರೆ ಶಾಲಾ ಮಕ್ಕಳಿಗೆ ಅಪಘಾತ ಆದರು ಈ ರಸ್ತೆ ಅಪಘಾತದಲ್ಲಿ ಕಾರ್ ಕಳ್ತಿರ್ತಾರೆ ಜೀವ ಕಳಕಿರ್ತಾರೆ ಎಟಿ ಜ್ಯುರಿಗಳಾಗ್ತವೆ ಇಲ್ಲಿ ಮೂತ್ರ ವಿಸರ್ಜನೆ ಮಾಡಿದ್ರೆ ಶಿಕ್ಷೆಗೆ ಶಿಕ್ಷೆಗೆ ಒಳಪಡಿಸಲಾಗುತ್ತದೆ ಅಂತ ಮಾಡಿರ್ತಾರೆ ಅದು ನೋಡ್ಕಂಡು ನೋಡ್ಕೊಂಡು ಈಗ ಪಾಸ್ ಮಾಡೋದು ರಸ್ತೆ ಅಪಘಾತಗಳು ಕರ್ನಾಟಕದಲ್ಲಿ ಸುಮಾರು ನಲವತ್ತು ಸಾವಿರ ಸುಮಾರು ಹತ್ತು ಸಾವಿರ ಜನ ಪ್ರಾಣ ಕಳ್ಕೊಳ್ತಾರೆ ಸಂಖ್ಯೆ ಹತ್ತು ಸಾವಿರ ಜನ ಪ್ರಾಣ ಕಳುಕಳ್ತ ಅದು ವಿಶೇಷವಾಗಿ ಯುವಕರಿಗೆ ಅಪಘಾತ ಆದ ಶಾಲಾ ಮಕ್ಕಳಿಗೆ ಅಪಘಾತ ಅವರಿಂದ ಸಮಾಜಕ್ಕೆ ಆಗ್ಬೇಕಾದಂತ ದೊಡ್ಡ ಸೇವೆಯನ್ನ ನಾವು ಕಳ್ಕೊತಾ ಇದ್ದೇವೆ ಅದಕ್ಕೋಸ್ಕರ ಈ ಅಪಘಾತಗಳಲ್ಲಿ ಪ್ರಾಣ ಕಳ್ಕೊಳ್ತಕ್ಕಂಥದನ್ನ ತಪ್ಪಿಸ್ಲೇಬೇಕು ಅಂತೇಳಿ ರಸ್ತೆ ಸುರಕ್ಷತಾ ಪ್ರಾಧಿಕಾರ 102012 2012 ಅದರಿಂದ ಈ ರಸ್ತೆ ಸುರಕ್ಷತಾ ನಿಧಿಯಿಂದ ವರ್ಷಕ್ಕೆ 45 ಕೋಟಿ ರೂಪಾಯಿಗಳನ್ನು ಆರೋಗ್ಯಲಾಭ ಅದರಲ್ಲಿ ಈ ಆಂಬುಲೆನ್ಸ್ ಅವರು ಆರೋಗ್ಯ ಸಚಿವರು ಮುಂದಿನ ವರ್ಷದಿಂದ ಸರ್ಕಾರ ಕೊಡಬೇಕು ಇಲ್ಲ ರಸ್ತೆ ಸುರಕ್ಷಿತ ಪ್ರಾಧಿಕಾರ ಕೊಡಬೇಕು ಅಂತ ಹೇಳ್ಬಹುದು ಧಾರಾಳವಾಗಿ ಅದು ಬಹಳ ಅಪಘಾತಗಳು ಕಡಿಮೆ ಆಗ್ಬೇಕಾದ್ರೆ ನಿಲ್ಬೇಕಾದ್ರೆ ನಾವು ಯಾರು ಸ್ಕೂಟರ್ ಉಳಿಸ್ತೀವಿ ಕಾರು ಓಡಿಸ್ತೀವಿ ಅವರೆಲ್ಲರೂ ಕೂಡ ಸ್ವಲ್ಪ ಎಂತ ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡ್ತಾರೆ ಬಹಳ ಜನ ಕುಡಿದ್ಬುಟ್ಟು ಓಡಿಸುದು ಬಹಳ ಬೋರ್ಡ್ಗಳು ಹಾಕಿರ್ತವೆ ಕುಡಿದು ವಾಹನವನ್ನು ಓಡಿಸುವುದು ಅಪಾಯಕಾರಿ ಅಂತ ಆ ನೋಡ್ಕಂಡು ನೋಡ್ಕೊಂಡೇ ಬಿಡದು ಬಿಟ್ಟರೆ ಇಲ್ಲಿ ಮೂತ್ರ ವಿಸರ್ಜನೆ ಮಾಡಿದರೆ ಶಿಕ್ಷೆಗೆ ಶಿಕ್ಷೆಗೆ ಒಳಪಡಿಸಲಾಗುತ್ತದೆ ಅಂತ ಬರೆದಿರ್ತಾರೆ ಆ ನೋಡ್ಕಂಡು ನೋಡ್ಕೊಂಡೇ ಈಗ ಪಾಸ್ ಮಾಡೋದು ನಮ್ಮ ಮೇಷ್ಟ್ರ ಮಕ್ಕಳು ಹೇಳ್ತಾ ಇರ್ತಾರೆ ಆಯ್ತಪ್ಪ ಆ ಬೋರ್ಡ್ ಹಾಕಿದ್ದಾರೆ ಆ ಬೋರ್ಡ್ ಮೇಲೆ ನಾನು ಸ್ಕೂಲಿಗೆ ಪಾಸ್ ಮಾಡಲ್ಲ ಕೆಳಗಡೆ ಮಾಡ್ತಾ ಇದ್ದಾರೆ ನಮ್ಮ ಜನ ಇದ್ದಾರಲ್ಲ ಏ ಚಾಪೆ ಕೆಳಗಡೆ ರೋಗು ಅಂತಂದ್ರೆ ಇಲ್ಲ ನಾನು ರಂಗೋಲಿ ಕೆಳಗಡೆ ಹೋಗ್ತೀನಿ ಇದಕ್ಕೆ ಡಿಸೈನ್ಸಿಗಳನ್ನ ಉಳಿತಕ್ಕಂಥ ಕೆಲಸ ಮಾಡಿ ಅವೆಲ್ಲ ಬಿಟ್ಟುಕೊಡಿ ಇನ್ಮೇಲೆ ಈ ಸಂಚಾರಿ ನಿಯಮಗಳಿದಾವಲ್ಲ ಅದನ್ನು ಪಾಲನೆ ಮಾಡ್ತಕ್ಕಂಥದ್ದನ್ನು ಎಲ್ಲರೂ ಕಲಿಬೇಕು ಅವರು ಬಸ್ ಡ್ರೈವರ್ ಇರಲಿ ಲಾರಿ ಡ್ರೈವರ್ ಇರಲಿ ಮೋಟಾರ್ ಸವಾರ ಇರಲಿ ಅಥವಾ ಮತ್ತೆ ರಸ್ತೆ ಕ್ರಾಸ್ ಮಾಡೋರು ಇರಲಿ ನಮ್ಗೆ ಗೊತ್ತಾಯ್ತು ಗೊತ್ತಿರ್ತದೆ ಅಲ್ಲಿ ರಸ್ತೆ ಕ್ರಾಸ್ ಮಾಡಬೇಕು ಯಾವ ಜಾಗ ಕ್ರಾಸ್ ಮಾಡಬೇಕು ಅಂತ ಬರೆದಿರ್ತಾರೆ ಅಂತ ರಸ್ತೆ ಕ್ರಾಸ್ ಮಾಡೋದಕ್ಕೆ ಹೋಗೋದಿಲ್ಲ ಸುಮ್ಮನೆ ಎಲ್ಲಿ ಹೇಗಿದ್ರೆ ಅಲ್ಲಿ ಹೋಗ್ಬಿಡೋದು ಅಥವಾ ಕುಡಿದುಬಿಟ್ಟು ಒಲ ಆಡ್ಕೊಂಡು ಹೋಗೋದು ರಸ್ತೆ ತೋರ ಏ ದಸ್ತರೇಯ ಉದ್ದೋದತರ ಓಲಾಟತಾ ಇರುತ್ತೆ ರಸ್ತೆ ತೋ ಗೊತ್ತಿಲ್ಲ ಹೆಡ್ ಬಿ ಹೋಗ್ತಾ ಇದೆ ಇದೆಲ್ಲಾ ಪರಿಕ್ಕೆ ಸัจಜಾದಿ ಬೀಮಗಳನ್ನ ಈ ಪ್ರಾಧಿಕಾರ ಆಗಿರೋದು ಅದ್ಕೋಸ್ಕರ ಜಾಗೃತಿ ಮೂಡಿಸಬೇಕು ಈಗ ದುಡ್ಕೋದ ಯಾಕೆ ರಸ್ತೆ ಸುರಕ್ಷತಾ ಪ್ರಾಧಿಕಾರದವರು ನಿಮಗೆ ಅಪಘಾತಗಳು ನಿಲ್ಲಬೇಕು ಮತಗಳ ಅಪಘಾತಗಳಾಗದೇ ರೀತಿ ತಡಿಬೇಕು ಅಂತ ಕಾರಣಗಳು ಸಂಚಾರಿ ನಿಯಮಗಳನ್ನ ಪಾಲನೆ ಮಾಡತಕ್ಕಂಥದ್ದು ಪ್ರತಿಯೊಬ್ಬ ರಸ್ತೆಯಲ್ಲಿ ತಿರುಗಾಡೋ ಜವಾಬ್ದಾರಿ ಇರ್ತದೆ ಯಾರ್ಯಾರಸ್ತಾರೆ ಆಮೇಲೆ ವಾಹನಗಳನ್ನ ಸುರಕ್ಷಿತವಾಗಿ ಇಟ್ಟುಕೊಳ್ತಕ್ಕಂಥದ್ದು ಬಹಳ ಮುಖ್ಯ ರೇಖೆ ಓಡಿಸ್ತಾ ಇರ್ತಾರೆ ಆಮೇಲೆ ರಸ್ತೆಗಳಲ್ಲಿ ಹೋಗುವಾಗ ಕಾರ್ ಡ್ರೈವರ್ ಅಂತ ಯಾಕೆ ನನಗೆ ಕಾರ್ ಓಡಿಸೋದು ಬರೋಲ್ಲ ಮಾತಾಡೋದು ಆಗಲಿ ಏನ್ ಮಾಡ್ತಾರೆ ಅದು ನಿಲ್ಲಿಸ್ಬಿಟ್ಟು ಮಾತಾಡಲ್ಲ ಓಡಿಸ್ತಾ ಓಡಿಸ್ತಾ ಮಾತಾಡೋದು ಕಡಿಮೆ ಮಾಡಬೇಕು ನಿಲ್ಲಿಸಬೇಕು ಅದಕ್ಕೆ ಕಟ್ಟುನಿಟ್ಟಾಗಿ ರಸ್ತೆ ಸಂಚಾರಿ ಇದಾವಲ್ಲ ರಸ್ತೆಯಲ್ಲಿ ಅವರೆಲ್ಲರೂ ಕೂಡ ನಿಯಮಗಳನ್ನು ಪಾಲನೆ ಮಾಡಬೇಕು ಯಾವ ಕಾರಣಕ್ಕೂ ಕೂಡ ವೇಗವಾಗಿ ಓಡಿಸಬೇಡಿ ಅಂತಂದ್ರೆ ಅದೇ ತಿಂಡ್ ಅವರಿಗೆ ಇಪ್ಪತ್ತು ಕಿಲೋಮೀಟರ್ ಓಡಿಸ್ರಿ ಅಂತ ಇದ್ರೆ ಅವರು ನೂರ ಇಪ್ಪತ್ತು ಕಿಲೋಮೀಟ್ರ್ನಲ್ಲಿ ಓಡಿಸೋರು ಅದು ಓಡದೇ ಅವರು ಏನು ಎಷ್ಟು ಲೀಟರ್ ಹಾಕ್ಕೊಂಡು ತೂದು ತೂದು ಇದೆಲ್ಲ ಬಿಡಬೇಕು ವಿದೇಶಗಳಲ್ಲೆಲ್ಲ ಏನು ಮಾಡ್ತಾರೆ ಅಂತಂದ್ರೆ ಯಾರಾದರೂ ರಸ್ತೆ ಸುರಕ್ಷತೆ ನಿಯಮ ಉಲ್ಲಂಘನೆ ಮಾಡಿದ ತಕ್ಷಣನೇ ಅವ್ರ ಲೈಸೆನ್ಸ್ ಕ್ಯಾನ್ಸಲ್ ಮಾಡ್ಬೋದು ನಮ್ಮದು ಕೂಡ ಸಚಿವರೇ ಬರೀ ನೋಟಿಸ್ ಕೊಡ್ಬೇಡಿ ಸಾರಿ ಕ್ಯಾನ್ಸಲ್ ಮಾಡ್ಬಿಡಿಗೋಲಿ ಕ್ಯಾನ್ಸಲೇ ಮಾಡ್ಬಿಡಿ ಹುಡುಗ ಓಡಿಸಿದ್ರೆ ಅತಿ ಸ್ಟ್ರೀಟಲ್ಲಿ ಓಡಿಸಿದ್ರೆ ನಿಯಮಗಳು ಯಾರು ಪಾಲನೆ ಮಾಡಲ್ಲ ಅವ್ರ ಮೇಲೆ ಕ್ರಮ ತಗೊಳ್ಳೋಕೆ ಶುರು ಪೊಲೀಸ್ನವರು ತಗೋಬೇಕು ಸಾರಿಗೆ ಇಲಾಖೆ ಸೊ ಇದು ಮಾಡೋದ್ರಿಂದ ಸ್ವಲ್ಪ ಕಡಿಮೆ ಆಗ್ಲಿಕ್ಕೆ ಅಂತ ಸರ್ಕಾರ ಏನೆಲ್ಲ ಮಾಡಿದ್ರು ಕೂಡ ಜನರ ಸಹಕಾರ ಇರ್ಬೇಕಲ್ಲ ಜನರು ಕಾನೂನನ್ನ ಪಾಲನೆ ಮಾಡ್ತಕ್ಕಂಥದನ್ನ ಕಲಿಬೇಕಲ್ಲ ಬಹಳ ಇದಾವೆ ಈಗ ಮರ್ಡರ್ ಕೇಸ್ ಮಾಡಿದ್ರೆ ಜೀವಾವಧಿ ಶಿಕ್ಷೆ ಅಂತ ಇರ್ತದೆ ಮರಣದಂಡನೆ ಅಂತ ಇರ್ತದೆ ು ಗೊತ್ತಿದ್ದು ಮಾಡ್ತಾರೆ ಜೈಲ್ಗೆ ಹೋದ್ರೂ ಪರವಾಗಿಲ್ಲ ನೀನ್ ಮುಗಿಸ್ಬಿಡ್ತೀನಿ ಅಂತ ಜೈಲ್ಗೆ ಹೋದ್ರು ಪರವಾಗಿಲ್ಲ ನೀನ್ ಮುಗಿಸ್ಬಿಡ್ತೀನಿ ನಾನು ಅಂತ ಹೇಳೋದು ಸಿ ಈ ತರದ ಭಾವನೆಗಳಿದಾವಲ್ಲ ಹ ಇದೆಲ್ಲ ಬಿಡ್ಬೇಕಾಗ್ತದೆ ಬಿಟ್ಟರು ಮಾತ್ರ ನಾವು ಇಷ್ಟೇ ಆರೋಗ್ಯ ಇಲಾಖೆಯವರು ಏನೇ ಸಹಾಯ ಮಾಡಿದ್ರು ಕೂಡ ಅಂತಿಮವಾಗಿ ನೀವು ಕೂಡ ಕೋಆಪ್ರೇಟ್ ಮಾಡಬೇಕಲ್ಲ ನೀವು ಇದನ್ನೆಲ್ಲ ನಿಯಮಗಳನ್ನೆಲ್ಲ ಪಾಲನೆ ಮಾಡಬೇಕಲ್ಲ ಸೊ ಆದರೂ ನಾವು ಸರ್ಕಾರ ಯುವಕರ ಪ್ರಾಣ ಉಳಿಸಲಿಕ್ಕೆ ಬೇರೆಯವ್ರ ಪ್ರಾಣ ಉಳಿಸಲಿಕ್ಕೆ ಎಲ್ಲ ರೀತಿಯ ಬೆಂಬಲವನ್ನು ಸಹಕಾರವನ್ನು ನಮ್ಮ ಸರ್ಕಾರ ಕೊಡ್ತದೆ ಅದಕ್ಕೆ ಬೇಕಾದಂತಹ ಎಲ್ಲ ಸವಲತ್ತುಗಳನ್ನು ಕೂಡ ಆರೋಗ್ಯ ಇಲಾಖೆಗೆ ಆರೋಗ್ಯ ಇಲಾಖೆಗೆ ಒದಗಿಸ್ಕೊಡ್ತದೆ ಮತ್ತೆ ಸಾರಿಗೆ ಇಲಾಖೆಯವರು ಕೂಡ ಅದಕ್ಕೆ ಕೈ ಜೋಡಿಸ್ತಾರೆ